ಹಲೋ ವೀಕ್ಷಕರೇ, ಎಲ್ಲರಿಗೂ welcome to Tarot Life. So ಇಂದಿನ ಒಂದು ವಿಡಿಯೋದಲ್ಲಿ ಮೇನ್ ಆಗಿ ಕರೆಂಟ್ ಫೀಲಿಂಗ್ಸ್ ಬಗ್ಗೆ ಇರುತ್ತೆ. ಸೊ ನೀವೇನಾದರೂ ನಿಮ್ಮ ಪರ್ಸನನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ರೆ, ಅಥವಾ ಅವ್ರೇನಾದ್ರು ಸಪ್ರೇಷನ್ ಅಲ್ಲಿದ್ದಾರೆ, ನೋ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ, ಅಥವಾ ಬ್ಲಾಕ್ ಮಾಡಿದ್ದಾರೆ, ಏನು ಅವರ ಒಂದು ಲೈಫಲ್ಲಿ ಏನು ನಡೀತಾ ಇದೆ ಅನ್ನೋದು ಮಾಹಿತಿ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗ್ತಾ ಇಲ್ಲ. ಸೊ ಈ ಥರ ಸಿಚುವೇಶನ್ ಅಲ್ಲಿ ನೀವೇನಾದರೂ ಇದ್ರೆ ಖಂಡಿತ ಈ ಒಂದು ವಿಡಿಯೋ ನಿಮ್ಗಾಗಿರುತ್ತೆ. ಸೊ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಕರೆಂಟ್ ಸಿಚುವೇಶನ್ ಏನು, ಫ್ಯೂಚರಲ್ಲಿ ಏನು ನಡೆಯುತ್ತೆ, ಹಾಗೆ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ, ಎಲ್ಲವನ್ನು ಇವತ್ತನ್ನ ಒಂದು ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಓಕೆ, ಸೊ ಮೈಂಡ್ನ ರಿಲ್ಯಾಕ್ಸ್ ಮಾಡ್ಕೋತಾ ಯಾರಿಗೋಸ್ಕರ ಈ ಒಂದು ವಿಡಿಯೋವನ್ನ ನೋಡ್ತಾ ಇದ್ದೀರಾ ಆ ಪರ್ಸನನ್ನ ಮೈಂಡಲ್ಲೇ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಿದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಚಾರ್ಜಬಲ್ ಬೇಸಿಸ್ ಮೇಲೆ ನಿಮಗೆ ಪರ್ಸ್ನಲ್ ರೀಡಿಂಗ್ಸ್ ಇರುತ್ತೆ. ಓಕೆ, ಸೊ ಥಿಂಕ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ, ಅವರ ಒಂದು ಕರೆಂಟ್ ಫೀಲಿಂಗ್ಸ್ ಏನು ನಡೀತಾ ಇದೆ, ಏನು ಓಡ್ತಾ ಇದೆ ಅವರ ಒಂದು ಮೈಂಡಲ್ಲಿ ನಿಮ್ಮ ಬಗ್ಗೆ, ಹಾಗೆ ನಿಮ್ಮ ಒಂದು ಪ್ರೀತಿ ಬಗ್ಗೆ. ಡಿವೈನ್ ಯೂನಿವರ್ಸ್ ಗೈಡ್ ಮಾಡಿ, ಯಾವ ಮೆಸೇಜಸ್ ಇದೆ, ಡಿವೈನ್ ಏಂಜಲ್ಸ್ ಗೈಡ್ ಮಾಡಿ, ಡಿವೈನ್ ಏಂಜಲ್ಸ್ ಏನು ನಡೀತಾ ಇದೆ ಅವರ ಒಂದು ಲೈಫಲ್ಲಿ ನೀವು ಬಿಟ್ಟು ಹೋದ ನಂತರ, ಅಥವಾ ಅವರೇ ಬಿಟ್ಟು ಹೋಗಿರ್ತಕ್ಕಂಥ ಸಾಧ್ಯತೆಯೂ ಇದೆ. ಓಕೆ, ಏನು ನಡೀತಾ ಇದೆ, ಕರೆಂಟ್ ಸಿಚುವೇಶನ್ ಏನು ನಡೀತಾ ಇದೆ ಯೂನಿವರ್ಸ್. ಓಕೆ, ಸೊ ಕರೆಂಟ್ ಸಿಚುವೇಶನ್ನ ನೋಡೋದಾದರೆ ತುಂಬಾ ಒಂದು ನೊಂದಿರ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಹಾಗೆ ಫ್ಯೂಚರ್ ಎನರ್ಜೀಸ್ ಸಹ ನಾನು ಪಿಕ್ ಮಾಡ್ತೀನಿ. ಓಕೆ, ತುಂಬಾ ನೊಂದಿದ್ದಾರೆ ಅಂತ ಹೇಳ್ಬೋದು ನಿಮ್ಮ ಪರ್ಸನ್. ಒಂಥರ ಗಿಲ್ಟ್ ಫೀಲ್ ಅಂತಕ್ಕಂಥದ್ದು ತುಂಬ ಕಾಣಿಸ್ತಾ ಇದೆ. ಆ್ಯಂಡ್ ರಾತ್ರಿ ಸಹ ಅಷ್ಟೇ, ಅವರು ನಿದ್ದೆ ಹೋಗಲ್ಲ, ನಿದ್ದೆನೇ ಮಾಡಲ್ಲ ಆ ಒಂದು ಪರ್ಸನ್. ಅಷ್ಟು ಪೇಯ್ನ್ ಅಂತಕ್ಕಂಥದ್ದು ಇವ್ರನ್ನ ಆವರಿಸ್ಕೊಂಡಿದೆ. ಏನು ರೀಸನ್ ಅಂತ ನೋಡೋದಾದ್ರೆ, ಹಳೆಯ ವಿಚಾರ, ನಿಮ್ಮ ಜೊತೆ ಕಳೆದಂಥ ಕ್ಷಣಗಳಿರ್ಬೋದು, ಅಥವಾ ನೀವು ತುಂಬ ನೆನಪಾಗ್ತಾ ಇದ್ದೀರಾ. Because ಹಳೆ ವಿಚಾರ ಏನಿದೆ ಅದೆಲ್ಲವೂ ಅವರು ಒಮ್ಮೆ ಒಂಥರ ಪುಸ್ತಕ ಹೇಗೆ ನಾವು ಒಂದು ಹಾಳೆ ಒಂದು ಹಾಳೆನ ತಿರುಗಿಸ್ತಾ ಇದೀವಿ, ಆ ಥರ ಒಂದೊಂದು ಸಿಚುವೇಶನ್ನ ಸಹ ತುಂಬಾನೇ ನೆನಪು ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಆ ನೆನಪು ಅಂತಕ್ಕಂಥದ್ದು ಇವ್ರಿಗೆ ತುಂಬಾನೇ ನೋವು ಕೊಡ್ತಾ ಇದೆ. ಹಾಗಿದ್ರೆ ಇವರು ಪಾಸಿಟಿವ್ ಆಗಿ ಥಿಂಕೇ ಮಾಡಲ್ವಾ ಅಂತಂದ್ರೆ ಖಂಡಿತ ಥಿಂಕ್ ಮಾಡ್ತಾರೆ. ಮದುವೆ ಕನ್ಸರ್ನ್ ಅವ್ರಿಗೂ ಇದೆ. ನಿಮ್ಮನ್ನು ಮದುವೆ ಮಾಡ್ಕೋಬೇಕು ಆ್ಯಂಡ್ ಮದುವೆ ಕನಸು ಸಹ ಎಷ್ಟೋ ಜನ ಕಂಡಿದ್ರಿ, ಆ ಫ್ಯೂಚರಲ್ಲಿ ಮಾಡ್ಕೋಬೇಕು ಅಥವಾ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಬೇಕು ನಮ್ಮ ಒಂದು ರಿಲೇಷನ್ಶಿಪ್ ಅಂತ ತುಂಬಾ ಪ್ರಯತ್ನ ಅಂತಕ್ಕಂಥದ್ದು ಇಲ್ಲಿ ನಡೆದಿದೆ. ಖಂಡಿತ ಅವಕಾಶ ಇದೆ. ಇವನ್ ಇವತ್ತಿಗೂ ಅಷ್ಟೇ, ಎಷ್ಟೇ ಒಂದು ಅನ್ನ ಹೇಳೋದಾದ್ರೆ ಒಂಥರ ಸಿಲ್ಲಿ ಮ್ಯಾಟರ್ಗೆ ಬ್ರೇಕಪ್ ಆಗಿದೆ ಈ ಒಂದು ಸಿಚುವೇಶನ್.
ಓಕೆ, ಸುಮ್ಮನೆ ಸಿಲಿ ರೀಸನ್ ಕೊಟ್ಟು ಅಥವಾ ಏನೋ ಒಂದು ಅವ್ರ ಫ್ಯಾಮ್ಲಿ ಏನೋ ಒಪ್ಕೊಂಡಿಲ್ವಾ ಅಥವಾ ಇನ್ನೇನೋ ನೀನು ನನಗೆ ಬೇಡ ಹಾಗೆ ಹೀಗೆ ಒಂದು ಸಿಲ್ಲಿ ರೀಸನ್ಗೋಸ್ಕರ ಈ ಬ್ರೇಕಪ್ ಆಗಿದೆ. ಆದರೆ ಸ್ಟಿಲ್ ಅವಕಾಶ ಇದೆ ಗೈಸ್. ನಿಮ್ಮ ಪರ್ಸನ್ ಎಷ್ಟೇ ಒಂದು ನೆಗೆಟಿವ್ ಮೈಂಡ್ಸೆಟ್ಟಲ್ಲಿ ಒಂದು ಸೋತಿದ್ರು, ಒಂಥರ ಗಿಲ್ಟ್ ಫೀಲ್ ಆದ್ರೂ, ಮದುವೆ ಬಗ್ಗೆ ಅಂತ ಬಂದಾಗ, ನಿಮ್ಮ ಜೊತೆ ರಿಲೇಶನ್ಶಿಪ್ ಅಂತ ಬಂದಾಗ ತುಂಬ ಪಾಸಿಟಿವ್ ಇದ್ದಾರೆ. ಓಕೆ, ಅವ್ರಿಗೆ ಇನ್ನೂ ಬೇಕು, ಇವತ್ತಿಗೂ ಅವ್ರು ಕನ್ಸು ಕಾಣ್ತಿದ್ದಾರೆ, ಇಲ್ಲ ನಾನು ಇದು ರೀಕನ್ಸಿಲಿಯೇಷನ್ ಮಾಡ್ಕೋಬೇಕು, ಮತ್ತೆ ವಾಪಸ್ ಹೋಗ್ಬೇಕು, ಅವ್ರು ನನಗೆ ಬೇಕು ಅನ್ನೋ ಒಂದು ಹಠ ಅಂತಕ್ಕಂಥದ್ದು ಇನ್ನೂ ಇದೆ. ಆದರೆ ಇನ್ನೂ ಬಂದು ನಿಮ್ಮ ಹತ್ರ ಅದ್ರ ಬಗ್ಗೆ ಕನ್ಫೆಸ್ ಮಾಡಿಲ್ಲ, ಇನ್ನೂ ಹೇಳ್ಕೊಂಡಿಲ್ಲ. ಅವರು ಹೇಳ್ಕೊಳ್ಳೋ ಸಾಧ್ಯತೆ ಖಂಡಿತ ಇದೆ. ಯಾಕಂದ್ರೆ ಇವರು ನಿಮ್ಮ ಜೊತೆ ಒಳ್ಳೆ ಫ್ಯೂಚರ್ನ ನೋಡ್ತಾ ಇದ್ದಾರೆ, ಫ್ಯಾಮಿಲಿ ಗೆಟ್ ಟುಗೆದರ್ ನೋಡ್ತಿದ್ದಾರೆ, ಸೆಲೆಬ್ರೇಷನ್ಸ್ನ ನೋಡ್ತಿದ್ದಾರೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಬ್ಯಾಲೆನ್ಸ್ ಮಾಡ್ಬೇಕು ನಾನು, ನನಗೆ ಸಂಬಂಧ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಅನ್ನೋ ಒಂದು ಡಿಸಿಷನ್ಗೆ ಬಂದಿದ್ದಾರೆ. ಸೊ ಇನಿಷಿಯಲಿ ಇವ್ರಿಗೆ ಅನಿಸ್ತು, ಇಲ್ಲ ನೀವಿಲ್ಲದೆ ನಾನು ಆರಾಮಾಗಿ ಇದ್ಬಿಡ್ತೀನಿ, ನನಗೇನೂ ಬೇಕಾಗಿಲ್ಲ, ನಾನು ಆರಾಮಾಗಿ ಮೂವ್ ಆನ್ ಆಗ್ಬಿಡ್ತೀನಿ, ಈ ಥರ ಆಲೋಚನೆಗಳು ತುಂಬಾನೇ ಸ್ಟ್ರಾಂಗ್ ಆಗಿದ್ವು. ಆದರೆ ಬಿಟ್ಟು ಹೋದ್ಮೇಲೆ ಅವ್ರಿಗೆ ಬುದ್ಧಿ ಬಂದಿದೆ, ಹೌದು ಇದು ತುಂಬಾ ಕಷ್ಟ ಇದೆ ನನಗೆ ಮೂವ್ ಆನ್ ಆಗೋದಕ್ಕೆ. ಯಾಕಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಸಲಹೆ, ನೀವು ಕೊಟ್ಟಿರ್ತಕ್ಕಂಥ ಒಂದು ಒಲವು ಬೇರೆ ಎಲ್ಲೂ ಅವ್ರಿಗೆ ಅಷ್ಟು ಸಿಗ್ತಾ ಇಲ್ಲ. ಸೊ ಆ ಕಂಫರ್ಟ್ ಝೋನ್ ಅಂತಕ್ಕಂಥದ್ದು ಸಿಗದೇ ಇದ್ದಾಗ ಇವ್ರಿಗೆ ಆಬ್ವಿಯಸ್ಲಿ ಆ ಒಂದು ಟೆನ್ಷನ್, ಆ ಸ್ಟ್ರೆಸ್ ಅಂತಕ್ಕಂಥದ್ದು ಬಿಲ್ಡಪ್ ಆಗುತ್ತೆ. ಓಕೆ, ಆ್ಯಂಡ್ ಮನೆಯಲ್ಲೂ ಸಹ ಇವ್ರಿಗೆ ಹೇಳಬೇಕು ಅಂತಾರೆ ಮದುವೆ ಮಾತುಕತೆ ನಡೀತಾ ಇದೆ, ಬಟ್ ಆದ್ರೂ ಅವ್ರಿಗೆ ಅಷ್ಟಾಗಿ ಇಷ್ಟ ಇಲ್ಲ. ಸೊ ನೋಡೋಣ ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ ಈ ಒಂದು ಪರ್ಸನ್, ನಿಮ್ಮ ಇಬ್ಬರ ನಡುವೆ ಫ್ಯೂಚರಲ್ಲಿ ಏನ ಒಂದು ಘಟನೆ ನಡೆಯುವಂಥ ಒಂದು ಸಂಭವ ಇದೆ. ಓಕೆ, ಯೂನಿವರ್ಸ್ ಗೈಡ್ ಮಾಡಿ. ಓಕೆ, ರೈಟ್. ಸಿ, ಈ ಒಂದು ಪರ್ಸನ್ ಬಗ್ಗೆ ಹೇಳಬೇಕು ಅಂತಂದ್ರೆ ಫ್ಯೂಚರಲ್ಲಿ ಖಂಡಿತ ಒಂದು ಚಾನ್ಸ್ ಕೊಡ್ತಾರೆ ಈ ಒಂದು ವ್ಯಕ್ತಿ, ಮತ್ತೆ ನಿಮ್ಮ ಲೈಫಲ್ಲಿ ಬಂದು ಚಾನ್ಸ್ ಕೊಡ್ತಾರೆ. ಆದರೆ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳಂತಕ್ಕಂಥದ್ದು ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಸಿ, ನೀವು ಕಾಲ್ ಮಾಡಿದಾಗೆಲ್ಲ ಆ್ಯಂಡ್ ಈ ಒಂದು ಮ್ಯಾರೇಜ್ ವಿಷಯ ಬಂದಾಗೆಲ್ಲ ನಿಮ್ಮ ಇಬ್ಬರ ನಡುವೆ ಕ್ಲಾಶಸ್ ಆಗುತ್ತೆ, ಜಗಳ ಆಗುತ್ತೆ. ಸೊ ಇದು ಸರಿ ಮಾಡಬೇಕು. ಫಸ್ಟು ಅವ್ರಿಗೆ ನಂಬಿಕೆ ಬರಬೇಕು, ಇಲ್ಲ ನಾನು ಯೋಗ್ಯತೆ ಇದೆ, ನನಗೆ ಯೋಗ್ಯತೆ ಇದೆ, ಈ ಒಂದು ಸಂಬಂಧನ ಮುಂದೆ ತಗೊಂಡು ಹೋಗೋ ಅಷ್ಟು ಪೊಟೆನ್ಷಿಯಲ್ ಇದೆ ನನಗೆ, ನಾನು ನಿಭಾಯಿಸ್ತೀನಿ.
ಓಕೆ, ಸೊ ಈ ಥರ ಒಂದು ಭರವಸೆ ಇವ್ರ ಮೈಂಡಲ್ಲಿ ಫ್ಯೂಚರಲ್ಲಿ ಬರ್ತಾ ಇದೆ. ರಿಸೆಪ್ಟಿವಿಟಿ ಕಾರ್ಡ್ ಇದೆ. ಸೊ ಇವ್ರು ಏನು ಈ ಒಂದು ನಾನು ಹೇಳ್ದೆ ಬ್ರೇಕಪ್ಪು ಅದು ಇದು ಏನೆಲ್ಲ ಆಗಿದೆ ನಿಮ್ಮ ಇಬ್ಬರ ನಡುವೆ, ಅದೆಲ್ಲವನ್ನು ನಾನು ಸರಿ ಮಾಡ್ಕೋಬೇಕು ಅನ್ನೋ ಒಂದು ಸಂಕಲ್ಪ, ದೃಢ ಸಂಕಲ್ಪ ಅಂತಕ್ಕಂಥದ್ದು ಇವ್ರಿಗೆ ಬರ್ತಾ ಇದೆ. ಸೊ ಇಷ್ಟು ದಿವಸ ಬಹುಶಃ ಅವ್ರಿಗೆ ಸೀರಿಯಸ್ ಆಗಿರ್ಲಿಲ್ಲ ಅಥವಾ ಸುಮ್ಮನೆ ಟೈಮ್ ಪಾಸ್ ಮಾಡೋ ಥರ ಹೋಗ್ತಾ ಇದ್ರು, ನೋಡೋಣ ಫ್ಯೂಚರಲ್ಲಿ ಮಾಡೋಣ ಅಂತ. ಬಟ್ ಇವಾಗ ಆ ಸಮಯ ಬಂದಿದೆ. ಯಾವ ಥರ ಸಮಯ ಬಂದಿದೆ ಅಂತಂದ್ರೆ, ಈದರ್ ನೀವು ಈ ಡಿಸಿಷನ್ನ ತಗೊಂಡು ನಿಮ್ಮ ಲೈಫ್ನ ಕಾಪಾಡ್ಕೋತೀರೋ ಅಥವಾ ನಿಮ್ಮ ಲೈಫ್ ಕಂಪ್ಲೀಟಾಗಿ ನಾಶ ಮಾಡ್ಕೋತೀರೋ, ಈ ಥರ ಒಂದು ಡಿಸಿಷನ್ ಅಂದರೆ ಒಂದು ಕುತ್ತಿಗೆಗೆ ಬಂದು ನಿಂತಿದೆ ಈಗ. ಸೊ ಇವಾಗ ಅವ್ರಿಗೆ ಅನ್ನಿಸ್ತಾ ಇದೆ, ಹೌದು ನಾನು ಸ್ವಲ್ಪ ಸೀರಿಯಸ್ ಆಗಿ ಇದ್ದಿದ್ದಿದ್ರೆ ಲೈಫಲ್ಲಿ ಬಹುಶಃ ನನ್ನ ಲೈಫ್ ಕೂಡ ಇಷ್ಟೊತ್ತಿಗೆ ಸೆಟಲ್ ಆಗಿರ್ತಾ ಇತ್ತು. ಬಟ್ ನಾನು ಏನು ನೆಗೆಟಿವ್ ಆಗಿ ಆಲೋಚನೆ ಮಾಡಿದೆ ಅಥವಾ ನನ್ನ ಒಂದು ಮೈಂಡಲ್ಲಿ ಏನು ಓಡ್ತಾ ಇತ್ತು ಅಥವಾ ಈ ಒಂದು ವ್ಯಕ್ತಿ ನಾಟಕ ಸಹ ಆಡಿರ್ತಕ್ಕಂಥ ಸಾಧ್ಯತೆ ತುಂಬಾ ಇದೆ. ಸೊ ಮದುವೆ ಆಗಿರೋರು ಏನಾದರೂ ನೋಡ್ತಾ ಇದ್ರೆ, ಈ ಒಂದು ವ್ಯಕ್ತಿಯ ಪರಿಚಯ ನಿಮ್ಗೆ ಏನಾದರೂ ಇತ್ತು ಅಂದರೆ ಅವ್ರ ಮೈಂಡ್ ಗೇಮ್ಸ್ ತುಂಬಾ ಆಟ ಆಡಿದ್ದಾರೆ. ಒಂಥರ ಮುಖವಾಡ ಹಾಕೊಂಡು ಆ ಮುಖವಾಡದ ಹಿಂದೆ ಒಂದು ಇಂಟೆನ್ಷನ್ ಏನಿತ್ತು ಅದು ಸರಿ ಇರಲಿಲ್ಲ. ಸೊ ಈ ತರ ಆಟ ಸಹ ಆಡಿದ್ದಾರೆ. ಅಂಡ್ ತುಂಬಾ ಒಂಥರ ನೆಗೆಟಿವ್ ಮೈಂಡ್ ಸೆಟ್ ಅಲ್ಲಿ ಇದ್ರು, ತುಂಬಾ ಒಂಥರ ಆಲೋಚನೆಗಳು ಬರ್ತಕ್ಕಂಥದ್ದು ಇದೆಲ್ಲ ತುಂಬಾನೇ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಈಸಿಯಾಗಿ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ತಾರೆ ಈ ವ್ಯಕ್ತಿ. ಸೊ ನೀವು ಎಷ್ಟು ಸ್ಯಾಕ್ರಿಫೈಸ್ ಮಾಡಿದೀರಾ ಈ ವ್ಯಕ್ತಿಗೋಸ್ಕರ, ಏನೆಲ್ಲ ಮಾಡಿದೀರಾ, ಅದ್ಯಾವುದೂ ಮೈಂಡಲ್ಲಿ ಇಟ್ಕೊಳ್ದೆ ಒಂಥರ ಸ್ವಾರ್ಥತೆಯಿಂದ ಸ್ವಾರ್ಥಿಯಾಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಆ ಥರ ಒಂದು ಸಿಚುವೇಶನ್ ನಾವಿಲ್ಲಿ ನೋಡ್ತಾ ಇದೀವಿ. ನೋಡೋಣ ಏಂಜಲ್ಸ್ ಏನ್ ಹೇಳ್ತಾರೆ ಈ ಒಂದು ಸಂದರ್ಭದಲ್ಲಿ, ನಿಮಗೆ ಗೈಡೆನ್ಸ್ ಏನಿದೆ, ಏನ್ ಮಾಡಬೇಕು ಡಿಯರ್ ಏಂಜಲ್ಸ್ ನಮ್ಮ ವೀಕ್ಷಕರು. ರಿಮೇನ್ ಪಾಸಿಟಿವ್ ಅಂತ ಹೇಳ್ತಾ ಇದ್ದಾರೆ. ಸೊ ನಂಬಿಕೆ ಕಳ್ಕೋಬೇಡಿ, ಪಾಸಿಟಿವ್ ಆಗಿರಿ. ಇಂಪ್ರೂವಿಂಗ್ ಹೆಲ್ತ್, ನಿಮ್ಮ ಹೆಲ್ತ್ ಏನಿದೆ, ಈ ಹೆಲ್ತ್ ವೈಸ್ ನಾನು ನೋಡ್ದಂಗೆ ನಿಮ್ಮ ಪರ್ಸನ್ ಅಥವಾ ನಿಮ್ಮ ಹೆಲ್ತ್ ಏನಾದ್ರು ಸಫರ್ ಆಗ್ತಾ ಇದ್ರೆ ಅದು ಸಹ ಇಂಪ್ರೂವ್ ಆಗುತ್ತೆ. ಸ್ಟೇ ಸ್ಟ್ರಾಂಗ್ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಇನ್ನೇನು ಮೆಸೇಜಸ್ ಇದೆ? ಓಕೆ, ನೋ ಅಂತ ಹೇಳ್ತಾ ಇದ್ದಾರೆ. ಸೊ ನೀವೇನು ಮಾಡಬೇಕು ಅಂತಂದ್ರೆ ಈ ಒಂದು ಸಿಚುವೇಶನಲ್ಲಿ ಏನು ಬರ್ತಕ್ಕಂಥ ಒಂದು ನೆಗೆಟಿವ್ ಆಲೋಚನೆಗಳಿದೆ ಅದನ್ನ ಅವಾಯ್ಡ್ ಮಾಡಿ ಆದಷ್ಟು. ಓಕೆ, ಅವಾಯ್ಡ್ ಮಾಡಿ, ತುಂಬಾನೇ ಪಾಸಿಟಿವ್ ಆಗಿ ಇರ್ಬೇಕು. ನಿಮ್ಮ ಪಾಸಿಟಿವಿಟಿ ಏನಿದೆ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ರಿಕವರ್ ಆಗ್ತಾ ಇದೆ ಇಲ್ಲಿ. ನೀವು ಯಾವಾಗ ಬೇರೆಯವರ ಒಂದು ಒಪಿನಿಯನ್ಗೆ ನೀವು ಸಿಕ್ಕಾಕೊಳ್ದೆ ನಿಮ್ಮ ಮಾತನ್ನ ನೀವು ಕೇಳೋದಕ್ಕೆ ಶುರು ಮಾಡ್ತೀರಾ. ಆವಾಗ ನಿಮ್ಮ ಸಂಪೂರ್ಣ ಜೀವನ ಅಂತಕ್ಕಂಥದ್ದು ರಿಕವರ್ ಆಗುತ್ತೆ, ಸಂಪೂರ್ಣ ಜೀವನ ಅಂತಕ್ಕಂಥದ್ದು ನಿಮಗೆ ಬದಲಾಗುತ್ತೆ ಅಂತಾನು ಹೇಳ್ಬೋದು. ಓಕೆ, ಸೊ ಹಾಗಾಗಿ ನೀವು ಪಾಸಿಟಿವ್ ಆಗಿರೋದು ಬಹಳನೇ ಇಂಪಾರ್ಟೆಂಟ್ ಈ ಒಂದು ಸಿಚುವೇಶನಲ್ಲಿ, ಏನೇ ಇರಲಿ. ಓಕೆ, ಅಫ್ಕೋರ್ಸ್ ಇವಾಗ ಒಂದೇನೋ ಬ್ಯಾಡ್ ಸಿಚುವೇಶನ್ ನಡೀತಾ ಇದೆ, ಅದು ಪರ್ಮನೆಂಟ್ ಅಲ್ವಲ್ಲ, ಅದಕ್ಕೂ ಒಂದು ಸೊಲ್ಯೂಷನ್ ಇದೆ, ಅದಕ್ಕೂ ಒಂದು ಡೆಡ್ ಲೈನ್ ಅಂತಕ್ಕಂಥದ್ದಿದೆ, ಅದಾದ್ಮೇಲೆ ಚೇಂಜ್ ಆಗಲೇಬೇಕು ಪರಿಸ್ಥಿತಿಗಳು. ಸೊ ಹಾಗಾಗಿ ಆದಷ್ಟು ಪಾಸಿಟಿವಿಟಿಯಿಂದ ನೀವು ಮ್ಯಾನಿಫೆಸ್ಟನ್ನು ಮಾಡೋದು ಉತ್ತಮ. ಓಕೆ, ಸೊ ಒಳ್ಳೇದಾಗ್ಲಿ ಅಂತ ನಾನು ಭಾವಿಸ್ತೀನಿ. ಆಲ್ ರೈಟ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಕನೆಕ್ಟ್ ಆಯ್ತು ಅನ್ಕೋತೀನಿ. ಆ್ಯಂಡ್ ದಯವಿಟ್ಟು ಯಾರೆಲ್ಲ ಏನೋ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ದಯವಿಟ್ಟು ಮಾಡ್ಕೊಳ್ಳಿ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ದಯವಿಟ್ಟು ಕಾಂಟ್ಯಾಕ್ಟನ್ನು ಮಾಡಿ ಅಂತ ಹೇಳ್ತಾ, 222 ಅಂತ ಟೈಪ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ to claim this energy reading. Okay, thank you so much. ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ತಾಳ್ಮೆಯಿಂದ ವೀಕ್ಷಣೆ ಮಾಡಿದ್ದೀರಾ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.